ಆಳಂದ ತಾಲೂಕಿನ ಕಾಳಿಕಾದೇವಿ ದೇವಸ್ಥಾನದ ಎವಿ ಪಾಟೀಲ್ ಕಲ್ಯಾಣ ಮಂಟಪದಲ್ಲಿ ನಡೆದ ಅಖಿಲ ಕರ್ನಾಟಕ ತಾಲೂಕಾ ಮಟ್ಟದ ವಿಶ್ವಕರ್ಮ ಪೂಜಾ ಮಹೋತ್ಸವ ಹಾಗೂ ಸಮಾವೇಶ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಕಾರ್ಯಕ್ರಮವನ್ನು ಶ್ರೀ ಮಾನ್ಯಪ್ರ ಅಭಿನವ ಶಿವಲಿಂಗ ಮಹಾಸ್ವಾಮಿಗಳು, ಶಿವಲಿಂಗೇಶ್ವರ ವಿರಕ್ತಮಠ ಮಾದನ ಹಿಪ್ಪರಗ ಮತ್ತು ನಾಗಮೂರ್ತಿ ಮಹಾಸ್ವಾಮಿಗಳು ಏಕದಂಡಗಿ ಮಠ ಯಾದಗಿರಿ, ಸಮಾಜದ ತಾಲೂಕಾಧ್ಯಕ್ಷ ಬಸವರಾಜ್ ವಿಶ್ವಕರ್ಮ ಮತ್ತು ವೇದಿಕೆ ಮೇಲಿದ್ದ ಗಣ್ಯ ವ್ಯಕ್ತಿಗಳು ದೀಪಜ್ಯೋತಿ ಬೆಳಗಿಸುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಇದೇ ವೇಳೆಯಲ್ಲಿ ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್ ಅವರಿಗೆ ಸಹಕಾರ ರತ್ನ ಪ್ರಶಸ್ತಿ ಪ್ರದಾನದೊಂದಿಗೆ ವಿಶೇಷವಾಗಿ ಸನ್ಮಾನ ಮಾಡಲಾಯಿತು.
ಪ್ರತಿಗಳು ಈ ಪುಸ್ತಕಗಳನ್ನ ಬಾಬುರಾವ್ ಸುತಾರ್ ಅವರು ತಂದಿರ್ತಾರೆ.
ಇನ್ನು ಕಾರ್ಯಕ್ರಮವನ್ನು ಉದ್ದೇಶಿಸಿ ಕೆಎಂಎಫ್ ಅಧ್ಯಕ್ಷರಾದ ಆರ್ ಕೆ ಪಾಟೀಲ್ ಮಾತನಾಡಿದರು.
ಮತ್ತು ಪಲ್ಲಕ್ಕಿ ಉತ್ಸವದಲ್ಲಿ ಕೂಡ ನಾನು ಬಂದಿದ್ದೀನಿ, ಕಾಳಿಕಾ ದೇವಿ ಪಲ್ಲಕ್ಕಿ ಉತ್ಸವದಲ್ಲಿ. ಎಲ್ಲಾ ಸಮುದಾಯಗಳು ಸಂಘಟನೆ ಆಗ್ತಾ ಇತ್ತು, ಆದ್ರೆ ವಿಶ್ವಕರ್ಮದಲ್ಲಿ ಸಂಘಟನೆ ಇರಲಿಲ್ಲ. ಯಾಕಂದ್ರೆ ಹಳ್ಳಿಯಲ್ಲಿ ಇದ್ದಂತ ಜನರೇ ನಮ್ಮ ಜೊತೆ ಜಾಸ್ತಿ ಇರ್ತಿದ್ರು, ಸಿಟಿಯಲ್ಲಿ ಇದ್ದಂತ ಜನನೇ ಒಂದ್ ಕಡೆ ಇದ್ರು, ಹಳ್ಳಿಯಾಗಿದ್ದಂತ ವಿಶ್ವಕರ್ಮದವರೇ ಎಲ್ಲ ಕಡೆ ದೂರ ಇದ್ರು. ಆದ್ರೆ ಈ ಸಂಘಟನೆಯಿಂದ ಎಲ್ಲರೂ ಒಂದ್ ಕಡೆ ಸೇರಿ ನಮ್ಮ ಸಮಾಜದಲ್ಲಿ ಸಂಘಟನೆ ಯಾವ ರೀತಿ ಆಗ್ಬೇಕು, ಮಕ್ಕಳ ವಿದ್ಯಾಭ್ಯಾಸ ಯಾವ ರೀತಿ ಆಗ್ಬೇಕು, ನಾವು ಕೂಡ ತಾಲೂಕಿನಲ್ಲಿ ಜಿಲ್ಲೆಯಲ್ಲಿ ನಮ್ಮ ಸಮುದಾಯ ಕೂಡ ಇದೆ ಅನ್ನೋದು ಗುರುತು ಸಲುವಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನ ಸಾಕ್ಷಿ ಆಗ್ತದೆ ಅನ್ನೋದನ್ನ ನಾನು ಹೇಳಲು ಇಚ್ಛೆ ಪಡ್ತೀನಿ. ದೇವಿ ದೇವರ ಏನು ಮ- ತಾವೆಲ್ಲ ಏನು ಆಸೆ ಇಟ್ಕೊಂಡಿದ್ದೀರಿ, ಆಳಂದ್ ಸಿಟಿಯಲ್ಲಿ ಒಂದು ಒಂದು ಒಳ್ಳೆಯ ಕಟ್ಟಡ ಆಗ್ಬೇಕಂತ ಹೇಳಿ. ಅದಕ್ಕೆ ಹೋದ್ ಸರಿ ನಾವು ನಾಲ್ಕು ಲಕ್ಷ ತೊಂಬತ್ತು ಸಾವಿರ ರೂಪಾಯಿ ಶಾಸಕರು ಬಿ ಆರ್ ಪಾಟೀಲ್ ಅನುದಾನದಲ್ಲಿ ನಾವು ಇಟ್ಟಿದ್ವಿ. ಅದಕ್ಕೆ ಇನ್ನೂ ಕಡಿಮೆ ಬೀಳ್ತದೆ, ಇನ್ನೂ ಕಡಿಮೆ ಬೀಳ್ತದ. ಇನ್ನೂ ಹತ್ತು ಲಕ್ಷ ರೂಪಾಯಿ ಶಾಸಕರ ಅನುದಾನದಲ್ಲಿ ನಾನು ಕಟ್ಟಡ ನಿರ್ಮಾಣಕ್ಕಾಗಿ ಶಾಸಕರಿಗೆ ಹೇಳಿ ಕೊಡ್ತೀವಿ ಅಂತ ಇವತ್ತಿನ ಈ ವೇದಿಕೆ ಮುಖಾಂತರ ಹೇಳಿ.
ಈ ಸಂದರ್ಭದಲ್ಲಿ ಸರ್ವಾಧ್ಯಕ್ಷತೆಯ ಶೈಲ ಸುತ್ತಾರ್, ಉದ್ಯಮಿದಾರರು ಗುರುಶರಣ ಪಾಟೀಲ್, ಶ್ರೀ ಸಿದ್ದಮಲ್ಲ ಶಿವಾಚಾರ್ಯರು, ಸಂಸ್ಥಾನ ಹಿರೇಮಠ ತಡ್ಕಲ್, ಉಸ್ತುವಾರಿ ಕಲಬುರಗಿ ಬೀದರ್ನ ಅಶೋಕ್ ಪೊದ್ದಾರ್, ಜಿಲ್ಲಾ ಮಹಿಳಾ ಘಟಕದ ಅಧ್ಯಕ್ಷೆ ವೈಶಾಲಿ ಎಸ್ ಪೊದ್ದಾರ್, ಉದ್ಯಮಿ ಶ್ರೀಶೈಲ್ ಸುತಾರ್, ಪುರಸಭೆ ಸದಸ್ಯ ಕಲ್ಯಾಣಿ, ನಿವೃತ್ತ ಪಿಎಸ್ಐ ಚಂದ್ರಕಾಂತ್ ಸೋನಾರ್, ನ್ಯಾಯವಾದಿ ಉದಯ್ ಕುಮಾರ್, ಕಾಳಿಕಾದೇವಿ ಟ್ರಸ್ಟ್ ಅಧ್ಯಕ್ಷ ಮಹಾದೇವ್ ಕೆ ಪೊದ್ದಾರ್ ಸೇರಿದಂತೆ ವಿಶ್ವಕರ್ಮ ಸಮಾಜದ ಬಾಂಧವರು ಮತ್ತು ವಿವಿಧ ಮಠದ ಮಠಾಧೀಶರು, ರಾಜಕೀಯ ಮುಖಂಡರು ಪಾಲ್ಗೊಂಡಿದ್ದರು. Prabhugouda, on spot news, Aland.
Kamareddy ortho ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. ಡಾಕ್ಟರ್ ಎಸ್ ಬಿ ಕಾಮರೆಡ್ಡಿ ಹಾಗೂ ಡಾಕ್ಟರ್ ಪ್ರತಿಮಾ ಎಸ್ ಕಾಮರೆಡ್ಡಿ ಸಾರಥ್ಯದಲ್ಲಿ ಕಳೆದ ಹನ್ನೊಂದು ವರ್ಷಗಳಿಂದ ಸಾವಿರಾರು ರೋಗಿಗಳಿಗೆ ದಿನದ ಇಪ್ಪತ್ನಾಲ್ಕು ಗಂಟೆ ತುರ್ತು ಸೇವೆ ನೀಡಿದ ಶ್ರೇಯಸ್ಸು.
ಆರ್ಥೋ ಚಿಕಿತ್ಸೆಗೆ ನುರಿತ ವೈದ್ಯರ ತಂಡ. Neuro surgery, joint replacement surgery, interventional pain clinic, plastic surgery, facial maxillo surgery, ದಿನದ ಇಪ್ಪತ್ನಾಲ್ಕು ಗಂಟೆ ಲ್ಯಾಬ್ ಸೌಲಭ್ಯ, ದಿನದ ಇಪ್ಪತ್ನಾಲ್ಕು ಗಂಟೆ ಮೆಡಿಕಲ್ ಸೌಲಭ್ಯ, ಡಿಜಿಟಲ್ ಎಕ್ಸ್ರೇ, ದಿನದ ಇಪ್ಪತ್ನಾಲ್ಕು ಗಂಟೆ ಬ್ಲಡ್ ಬ್ಯಾಂಕ್ ಸರ್ವಿಸ್, ದಿನದ ಇಪ್ಪತ್ನಾಲ್ಕು ಗಂಟೆ ಆಂಬ್ಯುಲೆನ್ಸ್ ಸೌಲಭ್ಯ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸರ್ಕಾರಿ ಐಟಿಐ ಕಾಲೇಜು ಮುಂಭಾಗ, ಕಾಮರೆಡ್ಡಿ ಆರ್ಥೋ ಮತ್ತು ಟ್ರಾಮಾ ಕೇರ್ ಆಸ್ಪತ್ರೆ, ಕಲಬುರಗಿ. Phone number zero eight four seven two two five six one six three.